ಹಾಯ್, ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೀರೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ಮೊದಲನೇದಾಗಿ ಎರಡು ಹೀರೆಕಾಯಿ ತಗೊಂಡಿದ್ದೇನೆ, ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು, ಮತ್ತು ಒಂದು ಬೆಳ್ಳುಳ್ಳಿ, ಮತ್ತು ಒಂದು ನೀರುಳ್ಳಿ, ಮತ್ತು ಒಗ್ಗರಣೆಗೆ ಸಾಸಿವೆ. ಇಷ್ಟು ಬೇಕಾಗಿರೋ ಸಾಮಗ್ರಿಗಳು. ಇದಕ್ಕೆ ಬೇಕಾದರೆ ಒಂದು ಕಾಯಿ ಮೆಣಸು ಬೇಕಾದರೆ ಆ್ಯಡ್ ಮಾಡ್ಬೋದು. ಮೊದಲನೇದಾಗಿ ಇದರ ಹೀ ಇದು ನಾರು ತೆಗೆದು ಮತ್ತು ಇದನ್ನು ತೆಳು ಸಪೂರವಾಗಿ ಕಟ್ ಮಾಡಿದರೆ ಒಳ್ಳೆ ಒಳ್ಳೆಯದಾಗಿ ಬರುತ್ತೆ, ಬೇಗ ಬೇಯುತ್ತೆ ಕೂಡ. ಹೀಗೆ ಸಪುರ ಸಪುರವಾಗಿ ಕಟ್ ಮಾಡಿ, ಸಣ್ಣದಾಗಿ ಕಟ್ ಮಾಡಬೇಕು. ಆಮೇಲೆ ನೀವು ಒಂದು ಈರುಳ್ಳಿ ಕಟ್ ಮಾಡಿ, ಮತ್ತು ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಕಾಯಿ ತುರಿ ಲಾಸ್ಟಿಗೆ ಹಾಕಿದರೆ ಒಳ್ಳೆ ಚೆನ್ನಾಗಿರುತ್ತೆ ಪಲ್ಯಕ್ಕೆ. ಈಗ ನಾನು ಇವತ್ತು ನಾನು ಮಣ್ಣಿನ ಮಡಿಕೆಯಲ್ಲಿ ಮಾಡ್ತಿದ್ದೇನೆ. ಈಗ ಸ್ಟವ್ ಇಟ್ಟ ಮೇಲೆ, ಸ್ಟವ್ಗೆ ಪಾತ್ರೆ ಇಟ್ಟ ಮೇಲೆ, ನೀವು ಬಿಸಿ ಆದಮೇಲೆ ಅದಕ್ಕೆ ಒಂದು ಎರಡು ಸ್ಪೂನ್ನಷ್ಟು ಎಣ್ಣೆ ಹಾಕಬೇಕು. ಇದೀಗ ಬಿಸಿ ಆಯಿತು, ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ತೇನೆ. ಸ್ವಲ್ಪ ಒಂದು ಎರಡು ಸ್ಪೂನ್ನಷ್ಟು ಎಣ್ಣೆ ಸಾಕು. ಇದು ಸ್ವಲ್ಪ ಬಿಸಿ, ಎಣ್ಣೆ ಬಿಸಿ ಆದಮೇಲೆ ಒಗ್ಗರಣೆಗೆ ಅಂತ ಇಟ್ಟಿರೋ ಸಾಸಿವೆ ಅದಕ್ಕೆ ಹಾಕಬೇಕು. ಒಂದು ಸ್ಪೂನ್ನಷ್ಟು ಸಾಸಿವೆ ಹಾಕಿ ಇದಕ್ಕೆ ಒಂದು ಕಾಯಿ ಮೆಣಸು ಬೇಕಾದರೆ ಆ್ಯಡ್ ಮಾಡ್ಬೋದು, ನಾನು ಆ್ಯಡ್ ಮಾಡಿಲ್ಲ. ಕಾಯಿ ಮೆಣಸು ಇಲ್ಲಾಂದರೆ ಕೆಂಪು ಉದ್ದ ಮೆಣಸು ಕೂಡ ಆ್ಯಡ್ ಮಾಡಿ ಒಂದು. ಆಮೇಲೆ ಎರಡು ಬೆಳ್ಳು ಒಂದು ನಾಲ್ಕು ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಒಗ್ಗರಣೆಗೆ ಕರಿಬೇವು ಸೊಪ್ಪು, ಮತ್ತು ಒಂದು ಕಟ್ ಮಾಡಿದಂಥ ಈರುಳ್ಳಿ, ಅದನ್ನು ಕೂಡ ಮಿಕ್ಸ್ ಮಾಡಿ. ಮತ್ತು ಇದನ್ನು ರೋಸ್ಟ್ ಮಾಡಿ ಸ್ವಲ್ಪ ಈರುಳ್ಳಿಯ ವಾಸನೆ ಹೋಗುವ ತನಕ ಸ್ವಲ್ಪ ರೋಸ್ಟ್ ಮಾಡಿ ಇದನ್ನು. ಮತ್ತು ನೀವು ಇದಕ್ಕೆ ಒಂದೂವರೆ ಸ್ಪೂನ್ನಷ್ಟು ಉಪ್ಪು ಆ್ಯಡ್ ಮಾಡಿ. ಕಾಯನ್ನು ಅದಕ್ಕೆ ಆ್ಯಡ್ ಮಾಡಿದರೆ ಆಯಿತು. ಮತ್ತು ನೀವು ಹೀರೆಕಾಯಿ ಕಟ್ ಮಾಡಿದ ಮೇಲೆ ಅದನ್ನು ತೊಳೆದು ಇಟ್ಟು ತೊಳೆದು ಅದಕ್ಕೆ ಸ್ವಲ್ಪ ನೀರು ಹಾಕಿ ಇಡಿ. ಆಗ ನಿಮಗೆ ಬೇರೆ ನೀರು ಆ್ಯಡ್ ಮಾಡಬೇಕಂತಿಲ್ಲ, ಅದರಲ್ಲೇ ನೀರಿನ ಅಂಶ ಅದಕ್ಕೆ ಹಿಡಿದಿರ್ತದೆ. ಈಗ ನೋಡಿ, ಕಟ್ ಮಾಡಿದ ಹೀರೆಕಾಯಿಯನ್ನು ಇದಕ್ಕೆ ಆ್ಯಡ್ ಮಾಡ್ತಿದ್ದೇನೆ.
ಆಮೇಲೆ ಇದನ್ನು ಸೌಟಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿ ಎಲ್ಲ. ಇದಕ್ಕೆ ನೀವು ಬೇಯುವಾಗ ನೀರು ಹಾಕಬೇಕಂತಿಲ್ಲ, ಯಾಕಂದರೆ ಆಲ್ರೆಡಿ ಅದರಲ್ಲಿ ನೀರಿನ ಅಂಶ ಇರುತ್ತೆ. ಈಗ ನೋಡಿ, ನೀರು ಬೇಯುವಷ್ಟು ನೀರು ಅದರಲ್ಲಿ ಇರ್ತದೆ ಅಂತೇಳಿ ಚೆಕ್ ಮಾಡಿದರೆ ಆಯಿತು ನೀವು. ಈಗ ಇದರಲ್ಲಿ ನೀರು ಆಲ್ರೆಡಿ ಸ್ವಲ್ಪ ಇದೆ, ಸೊ ನೀವು ಬೇರೆ ನೀರು ಹಾಕಿ ಬೇಯಿಸಬೇಕಂತ ಇಲ್ಲ. ಜಾಸ್ತಿ ನೀರು ಹಾಕಿದರೆ ಪಲ್ಯಕ್ಕೆ ಒಳ್ಳೆಯದಾಗಲ್ಲ, ನೀರು ನೀರು ಸಾರಾಗೆ ಆಗುತ್ತೆ. ಸೊ ನೀವು ಇದರಲ್ಲೇ ಹೀಗೇ ಬೇಯಿಸಲಿಕ್ಕೆ ಇಡಿ. ಮತ್ತೆ ಬೇಕಾದರೆ ಐದು ನಿಮಿಷ ಆದಮೇಲೆ ಚೆಕ್ ಮಾಡಿ, ಒಮ್ಮೆ ನೀರು ಕಡಿಮೆ ಆದರೆ ಬೇಕಾದರೆ ಆ್ಯಡ್ ಮಾಡಿ ಸ್ವಲ್ಪ ಒಂದೆರಡು ಸ್ಪೂನಷ್ಟು. ಈಗ ಇದರಲ್ಲಿ ನೀರು ಆಲ್ರೆಡಿ ಇದೆ, ಸೊ ನಾನು ಇದಕ್ಕೆ ಯಾವ ನೀರು ಹಾಕಲ್ಲ ನೋಡಿ. ಈಗ ಒಂದು ಟೂ ಮಿನಿಟ್ಸ್ ಆದಮೇಲೆ ಒಂದು ಸಲ ಚೆಕ್ ಮಾಡಿದ್ದೇನೆ, ಈಗ ಬೇಯ್ತಾ ಉಂಟು. ನೀರು ನೀವು ಹಾಕಬೇಕಂತ ಇಲ್ಲ ಇದಕ್ಕೆ, ಯಾಕಂದರೆ ಅದು ಆಲ್ರೆಡಿ ಅದರಲ್ಲಿ ನೀರಿನ ಅಂಶ ಇರುತ್ತಲ್ಲ, ಸೊ ಬೇಯುವಾಗ ನೀರು ಅದರಲ್ಲಿ ಇರುತ್ತೆ. ನಡು ನಡುವಲ್ಲಿ ಸ್ವಲ್ಪ ಬೇಕಾದರೆ ನೋಡಿ, ಏನಾದರೂ ತಳ ಹಿಡಿತ ಹಿಡಿತದ ಅಂತ ಹೇಳಿ ಚೆಕ್ ಮಾಡಿದರೆ ಆಯಿತು, ತಿರುಗಿಸಿದರೆ ಆಯಿತು ಸೌಟು. ಈಗ ಹತ್ತು ನಿಮಿಷ ಆದಮೇಲೆ ನೋಡಿ, ನಾನು ಅದು ಕಾಯಿ ತುರಿಯನ್ನು ಇದಕ್ಕೆ ಆ್ಯಡ್ ಮಾಡಿದ್ದೇನೆ. ಈಗ ನಿಮ್ಮ ಮುಂದೆ ಈ ಹರಿ ಹೀರೆಕಾಯಿ ಪಲ್ಯ ರೆಡಿಯಾಗಿದೆ ನೋಡಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಈ ನಮ್ಮ ಪೇಜನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಬಾಯ್.